ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಮೇಶ್ ರಾಘವ್. ಇಂದಿನ ದಿನ ಅಂದರೆ ನವೆಂಬರ್ 25, 2025, ಎಲ್ಲ ಸನಾತನಿಗಳು ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ದಿನ ಇದು. ಏಕೆಂದರೆ ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಧ್ವಜಾರೋಹಣ ಪೂರ್ಣಗೊಂಡಿದೆ. ಬನ್ನಿ, ಈ ಧ್ವಜಾರೋಹಣದ ಮಹತ್ವ ಏನಂತ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಯಾವುದೇ ಒಂದು ದೇವಸ್ಥಾನವು ಪೂರ್ಣವಾಗಿ ಗೊಂಡಿದೆ, ಅಲ್ಲಿ ದೇವರ ಸಾನ್ನಿಧ್ಯ ಪೂರ್ಣವಾಗಿ ಇದೆ ಎಂದು ಸೂಚಿಸಲು ನಾವು ಧ್ವಜಾರೋಹಣ ಮತ್ತು ಕಳಸಾರೋಹಣ ಅಂತ ಎರಡು ಪ್ರಕ್ರಿಯೆಗಳು ಮಾಡ್ತೀವಿ. ಅದರಲ್ಲಿ ಇವತ್ತು ಧ್ವಜಾರೋಹಣ ಪ್ರಕ್ರಿಯೆ ಸಂಪನ್ನಗೊಂಡಿದೆ. ಬನ್ನಿ, ಈ ಧ್ವಜಾರೋಹಣದ ಮಹತ್ವ ಏನು ಅಂತ ಎಲ್ಲ ನಿಮಗೆ ಹೇಳ್ತೀನಿ ನಾನು. ಇಂದು ಪ್ರಧಾನಿ ಮೋದಿಯವರು ವಿವಾಹ ಪಂಚಮಿ ಅಭಿಜಿತ್ ಲಗ್ನದಲ್ಲಿ ಧ್ವಜಾರೋಹಣ ಮಾಡಿದರು. ಸಾಮಾನ್ಯವಾಗಿ ಹೇಳಬೇಕಂದ್ರೆ 11:48ರಿಂದ 11:52 ಗಂಟೆ ಒಳಗೆ ಇವತ್ತು.